ಪರಿಶಿಷ್ಟ ಜಾತಿ ಮತ್ತು ವರ್ಗಕ್ಕೆ ಮೀಸಲಿಟ್ಟ ಹಣದಲ್ಲಿ ಹನ್ನೊಂದು ಸಾವಿರ ಕೋಟಿ ರೂಗಳ ಹಣವನ್ನು ಗ್ಯಾರಂಟಿಗೆ ಉಪಯೋಗಿಸಿರುವುದು ದಲಿತರಿಗೆ ಮಾಡಿದ ಮೋಸ, ಅನ್ಯಾಯವಾಗಿದ್ದು, ಇದು ನುಡಿದಂತೆ ನಡೆದ ಸರ್ಕಾರವಲ್ಲ ಎಂದು ಕಾಂಗ್ರೆಸ್ ವಿರುದ್ಧ ರಾಜ್ಯಸಭಾ ಸದಸ್ಯರ ಛಲವಾದಿ ನಾರಾಯಣಸ್ವಾಮಿ ವಾಗ್ದಾಳಿ ನಡೆಸಿದರು.
ಉದ್ಘಾಟನೆಯನ್ನು ಮಾಡಿ ಹೀಗೆ ಅನೇಕ ವಿಚಾರಗಳನ್ನ ಹಂಚಿಕೊಂಡಂತಹ ಛಲವಾದಿ ನಾರಾಯಣಸ್ವಾಮಿ ಅವರು ಮಾನ್ಯ ವಿಧಾನ ಪರಿಷತ್ ಸದಸ್ಯರು.
ಪರಿಶಿಷ್ಟ ಜಾತಿ ಮತ್ತು ವರ್ಗಕ್ಕೆ ಮೀಸಲಿಟ್ಟ ಹಣದಲ್ಲಿ ಹನ್ನೊಂದು ಸಾವಿರ ಕೋಟಿ ರೂಗಳ ಹಣವನ್ನು ಗ್ಯಾರಂಟಿಗೆ ಉಪಯೋಗಿಸಿರುವುದು ದಲಿತರಿಗೆ ಮಾಡಿದ ಮೋಸ, ಅನ್ಯಾಯವಾಗಿದ್ದು, ಇದು ನುಡಿದಂತೆ ನಡೆದ ಸರ್ಕಾರವಲ್ಲ ಎಂದು ಕಾಂಗ್ರೆಸ್ ವಿರುದ್ಧ ರಾಜ್ಯಸಭಾ ಸದಸ್ಯರ ಛಲವಾದಿ ನಾರಾಯಣಸ್ವಾಮಿ ವಾಗ್ದಾಳಿ ನಡೆಸಿದರು. ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಭವನದಲ್ಲಿ ಸಾಮಾಜಿಕ ನ್ಯಾಯ ಸಬಲೀಕರಣ ವೇದಿಕೆಯಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಎಸ್ಸಿ ಎಸ್ಟಿ ಟಿಎಸ್ಪಿ ಅನುದಾನ ದುರ್ಬಳಕೆ ಬಗ್ಗೆ ಜನಾಂದೋಲನದ ಅಂಗವಾಗಿ ಶನಿವಾರದಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಜಿಲ್ಲಾ ಮಟ್ಟದ ವಿಚಾರ ಸಂಕಿರಣದಲ್ಲಿ ಉದ್ದೇಶಿಸಿ ಮಾತನಾಡಿದ ಅವರು, ಒಂದು ಕೈಯಿಂದ ಕೊಟ್ಟು ಇನ್ನೊಂದು ಕೈಯಿಂದ ಕಿತ್ತುಕೊಳ್ಳುವ ಪ್ರವೃತ್ತಿ ಕಾಂಗ್ರೆಸ್ ಸರ್ಕಾರದ್ದಾಗಿದೆ. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ತ ಮೂರರವರೆಗೂ ಹತ್ತು ವರ್ಷಗಳ ಕಳೆದಿದ್ದು, ಸರಾಸರಿ ಒಂದು ವರ್ಷಕ್ಕೆ ಮೂವತ್ತು ಸಾವಿರ ಕೋಟಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳಿಗೆ ನಾವು ಮೀಸಲಿಡುತ್ತೇವೆ ಎಂದು ಸರ್ಕಾರವು ಅಂದಿನಿಂದ ಹೇಳುತ್ತಲೇ ಬಂದಿದೆ. ಹತ್ತು ವರ್ಷದಲ್ಲಿ ಮೂರು ಲಕ್ಷ ಕೋಟಿ ರೂಗಳ ಹಣವಾಗುತ್ತೆ. ಇಷ್ಟು ಹಣಗಳು ಸರಿಯಾಗಿ ತಲುಪಿಸಿದರೆ ಈ ಜನಾಂಗದ ಸ್ಥಿತಿ ಏನಾಗಬಹುದು? ಇದೇ ಬಡತನ ಇರುತ್ತಿರಲಿಲ್ಲ, ಜೀವನ ಚೆನ್ನಾಗಿರ್ತಿತ್ತು. ಚೆನ್ನಾಗಿ ಶಿಕ್ಷಣ ಪಡೆದವರಿಗೆ ಸಮಾಜದಲ್ಲಿ ಹೇಗೆ ಬದುಕಬೇಕು ಎನ್ನುವುದು ಅವರೇ ರೂಪಿಸಿಕೊಳ್ಳುತ್ತಾರೆ. ಆದರೆ ಅಂತಹ ವಿದ್ಯೆಗೆ ಹಣವನ್ನು ಸರ್ಕಾರ ಕೊಡುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿ, ಯಾರಿಗೆ ಜಮೀನು ಇಲ್ಲ ಅವರಿಗೆ ಸರ್ಕಾರವು ಜಮೀನು ಕೊಡಬೇಕು ಎನ್ನುವುದು ಕಾನೂನು ಇದೆ ಎಂದರು. ಬಜೆಟ್ ಗಾತ್ರ ಹೆಚ್ಚಾದಂತೆ ಅಷ್ಟು ಇಪ್ಪತ್ತ ನಾಲ್ಕು ಪರ್ಸೆಂಟ್ ಹಣ ಇಟ್ಟಿರುವುದಕ್ಕೆ ಸಂತೋಷವಾಯಿತು. ಆದರೆ ಅದಕ್ಕೆ ಸರ್ಕಾರ ಬರಬೇಕಾಗಿತ್ತು. ಕಾಂಗ್ರೆಸ್ ಚುನಾವಣೆ ವೇಳೆ ಜನರಿಗೆ ಗ್ಯಾರಂಟಿಯ ಆಸೆಯನ್ನು ಇಟ್ಟರು. ಮೊದಲನೇ ಗ್ಯಾರಂಟಿ ಹೆಣ್ಣು ಮಕ್ಕಳಿಗೆ ಬಸ್ನಲ್ಲಿ ಉಚಿತ, ಮನೆ ಒಡತಿಗೆ ಒಬ್ಬರಿಗೆ ಎರಡು ಸಾವಿರ ಖಾತೆಗೆ ಹಣ, ಹತ್ತು ಕೆಜಿ ಅಕ್ಕಿ ಕೊಡುವುದಾಗಿ ಹೇಳಿದ್ದರು. ಅದಾದ ಮೇಲೆ ಇನ್ನೂರು ಯೂನಿಟ್ ಉಚಿತ ವಿದ್ಯುತ್, ಯುವ ನಿಧಿಯಲ್ಲಿ ಯಾರು ಡಿಗ್ರಿ ಅವರಿಗೆ ಮೂರು ಸಾವಿರ, ಡಿಪ್ಲೊಮಾ ಮಾಡಿರುವವರಿಗೆ ಪ್ರೋತ್ಸಾಹಧನದಲ್ಲಿ ಈಗಾಗಲೇ ನಾಲ್ಕು ಗ್ಯಾರಂಟಿಯನ್ನು ಕೊಡಲಾಗಿದೆ. ಎಲ್ಲರಿಗೂ ಗ್ಯಾರಂಟಿ ಕೊಡುವಾಗ ಪರಿಶಿಷ್ಟ ಜಾತಿ ಮತ್ತು ವರ್ಗಕ್ಕೆ ಇಲ್ಲವೇ ಅಲ್ಪಸಂಖ್ಯಾತರಿಗೆ ಎನ್ನುವ ಪ್ರಶ್ನೆ ಬರುವುದಿಲ್ಲ. ಆದರೆ ಮೂವತ್ನಾಲ್ಕು ಸಾವಿರ ಕೋಟಿಯನ್ನು ಪರಿಶಿಷ್ಟ ಜಾತಿ ಮತ್ತು ವರ್ಗಕ್ಕೆ ಮೀಸಲಿಟ್ಟ ಹಣದಲ್ಲಿ ಹನ್ನೊಂದು ಸಾವಿರ ಕೋಟಿ ರೂಗಳನ್ನು ತೆಗೆದುಕೊಂಡು ಹೋಗಿರುವುದು ದಲಿತ ಸಮುದಾಯಕ್ಕೆ ಮಾಡಿದ ಮೋಸ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಬಗ್ಗೆ ರಾಜ್ಯಾದ್ಯಂತ ಪ್ರಶ್ನೆ ಮಾಡಲಾಗುತ್ತಿದೆ. ಏಳು ಡಿ ತೆಗೆಯುವುದಾಗಿ ವಾಗ್ದಾನ ಮಾಡಲಾಯಿತು. ಸರ್ಕಾರ ಬಂದ ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಏಳು ಡಿ ತೆಗೆಯುವುದಾಗಿ ಹೇಳಿದ್ದರು. ಆದರೆ ಆರೇಳು ತಿಂಗಳು ಕಳೆದರೂ ಈವರೆಗೂ ತೆಗೆದಿರುವುದಿಲ್ಲ ಎಂದು ದೂರಿದರು. ಕಾಂಗ್ರೆಸ್ ಎಂದರೆ ಹೇಳುವುದು ಒಂದು, ಮಾಡುವುದು ಮತ್ತೊಂದು ಎನ್ನುವುದು ಮನಸ್ಸಿನಲ್ಲಿ ಇದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಇದು ನುಡಿದಂತೆ ಸರ್ಕಾರವಲ್ಲ, ಈ ಹಣದಲ್ಲಿ ಕೊಡುವುದಲ್ಲ, ನಮ್ಮ ಖಾತೆಯಿಂದ ಕನ್ನ ಹೊಡೆದಿದ್ದೀರಿ, ನಮ್ಮ ಜನ ನಮ್ಮ ಖಾತೆಗೆ ಹಾಕಿ. ಅಂಬೇಡ್ಕರ್ ಹೇಳುವಂತೆ ಆದರೆ ನಮ್ಮ ಬಾಳು ಚೆನ್ನಾಗಿರುತ್ತದೆ. ಹನ್ನೊಂದು ಸಾವಿರ ಕೋಟಿ ನುಂಗಿದರೂ ಕೂಡ ಅನೇಕರು ಬಾಯಿ ಬಿಚ್ಚುತ್ತಿಲ್ಲ ಏಕೆ? ನಾನೋರ್ವ ಅನ್ಯಾಯ ಆಗಿದೆ ಎಂದರೆ ಸಾಲದು. ನಮ್ಮ ಜನರು ದಡ್ಡರಿಲ್ಲ, ಬುದ್ಧಿವಂತರಿದ್ದಾರೆ. ಸದನದಲ್ಲಿ ನಾನು ಕೂಡ ಕೇಳಿದ್ದೇನೆ, ಮಹದೇವಪ್ಪ ಅವರಿಗೂ ಕೇಳಿದೆ. ಈ ಹಣ ದುರುಪಯೋಗ ಆಗುವುದಕ್ಕೆ ಬಿಡುವುದಿಲ್ಲ, ದಲಿತರಿಗೆ ಬಿಟ್ಟು ಬೇರೆ ಯಾವುದಕ್ಕೂ ಬಳಕೆ ಮಾಡುವುದಿಲ್ಲ ಎನ್ನುತ್ತಾರೆ ಹೊರತು ಇದನ್ನು ಗ್ಯಾರಂಟಿಗೆ ಬಳಸಿರುವ ಬಗ್ಗೆ ಮಾತನಾಡುವುದಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ನಾವು ಮೂವತ್ನಾಲ್ಕು ಸಾವಿರ ಕೋಟಿ ದಲಿತರಿಗೆ ಇಟ್ಟಿದ್ದೇವೆ ಎಂದು ಸಿಎಂ ಹೇಳುತ್ತಾರೆ. ನಮಗೆ ಈ ರೀತಿ ಮೋಸ ವಂಚನೆ ಮಾಡುತ್ತಿದ್ದಾರೆ. ಕೇಂದ್ರ ಕೊಡುತ್ತಿರುವ ಅಕ್ಕಿ ಮಾತ್ರ ಬರುತ್ತಿದೆ, ಆದರೆ ರಾಜ್ಯದಿಂದ ಯಾವ ಅಕ್ಕಿ ಬರುತ್ತಿಲ್ಲ. ಈ ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರವಿದೆ. ಮೊದಲು ನಮ್ಮವರಿಗೆ ಸೂಕ್ತವಾದ ಶಿಕ್ಷಣ ಕೊಡಬೇಕು. ನಮ್ಮ ಸಮುದಾಯವನ್ನು ಮೊದಲು ಒಗ್ಗೂಡಿಸುವ ಅವಶ್ಯಕತೆ ಇದೆ. ಹಿಂದೆ ಬ್ರಿಟಿಷರು ಇನ್ನೂರು ವರ್ಷಗಳ ಕಾಲ ಒಡೆದಾಡುವ ಕೆಲಸ ಮಾಡಿ ಆಳಿದರು. ಈ ಗುಣ ಈಗಲೂ ಮುಂದುವರೆದಿದೆ. ಯಾವ ಆಡಳಿತ ಪಕ್ಷ ಆಗಿರಲಿ, ತಪ್ಪು ಮಾಡಿದರೆ ಅದು ತಪ್ಪೇ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಆಲೂರು ಸಕಲೇಶಪುರ ಕ್ಷೇತ್ರದ ಶಾಸಕ ಸಿಮೆಂಟ್ ಮಂಜು, ಸಾಮಾಜಿಕ ನ್ಯಾಯ ಸಬಲೀಕರಣ ವೇದಿಕೆ ಸಂಯೋಜಕ ಎಚ್ ಸಿ ಸ್ಟೀವನ್ ಪ್ರಕಾಶ್, ವಕೀಲರಾದ ಯೋಗೇಶ್, ಮಾಜಿ ಸಚಿವ ಎನ್ ಮಹೇಶ್, ಆರ್ಪಿಐ ರಾಜ್ಯಾಧ್ಯಕ್ಷರು ಸತೀಶ್, ಲಾರಿ ಮಾಲೀಕರ ಸಂಘದ ಉಪಾಧ್ಯಕ್ಷರು ಎಸ್ ಟಿ ಚಂದ್ರು, ಹಿರಿಯ ದಲಿತ ಮುಖಂಡರು ಪಾರ್ವತಯ್ಯ ಇತರರು ಉಪಸ್ಥಿತರಿದ್ದರು.
ಈಗ ನಮ್ಮ ಹೆಣ್ಣುಮಗಳು ಬಸ್ಸಿಗೆ ಹತ್ತುತ್ತಾಳೆ ಅಂತ ಇಟ್ಕೊಳ್ಳಿ. ನೀವು ನಮ್ಮ S C S C S P S T P ಹಣ ತೆಗೆದಿಟ್ಟಿದ್ದೀರಿ. ಯಾರಿಗೆ ಅಂತ ಹೇಳಿದ್ದೀರಿ? ಪರಿಶಿಷ್ಟ ಜಾತಿ ವರ್ಗಗಳಿಗೆ ಆ ಅದನ್ನು ಕೊಡ್ತೀವಿ ಅಂತ ಹೇಳಿ. ಈಗ ಆ ಹೆಣ್ಣುಮಗಳು ಬಸ್ ಹತ್ತಿದಾಗ ನೀವು ಯಾವ ಜಾತಿ ಅಂತ ಕೇಳ್ತೀರಾ? ನೀವು ಪರಿಶಿಷ್ಟ ಜಾತಿನ, ಪರಿಶಿಷ್ಟ ವರ್ಗನ? ಸರಿ, ಇದಕ್ಕೆ ಸರಿಸಮಾನವಾಗಿ ಮೀಸಲಾತಿಯನ್ನು ಕೊಡಬೇಕು, ಸವಲತ್ತುಗಳನ್ನು ಕೊಡಬೇಕು. ಆದರೆ ನಾನು ಹೇಳಿದ ರೀತಿ ಈ ವಿಶೇಷ ಯೋಜನೆಯನ್ನ ಹಿಂದಿನ ಸರ್ಕಾರ ಮಾಡಿತ್ತು ನಿಜ. ಆದರೆ ಮಾಡುವಾಗ ಏನ್ ಮಾಡಿದ್ರು? ಒಂದು ಕೈಯಿಂದ ಕೊಡ್ತಕ್ಕಂಥದ್ದು ಮತ್ತೆ ಇನ್ನೊಂದು ಕೈಯಿಂದ ಅದನ್ನೇ ವಾಪಸ್ ಕಿತ್ಕೊಳ್ತಕ್ಕಂಥ ಪ್ರವೃತ್ತಿಯನ್ನ ಆ ಸರ್ಕಾರ ಬೆಳೆಸ್ಕೊಂಡು ಬಂದಿತ್ತು. ನೀವು ಯೋಚನೆ ಮಾಡಿ, ಹದಿಮೂರರಿಂದ ಇಪ್ಪತ್ತ್ ಮೂರರವರೆಗೆ ಹತ್ತು ವರ್ಷಗಳಾಗಿದೆ. ಸರಾಸರಿ ಒಂದು ವರ್ಷಕ್ಕೆ ಮೂವತ್ತು ಸಾವಿರ ಕೋಟಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳಿಗೆ ನಾವು ಮೀಸಲಿಡ್ತೇವೆ.